ಪ್ರಕೃತಿಯ ಮಡಿಲು ಸ್ವರ್ಗಕ್ಕಿಂತ ಮಿಗಿಲು. ಈಗ ಹೋಗ್ತಾ ಇರುವಂಥ ಹೈವೇ ಬೆಂಗಳೂರು ಹೈವೇ.
ಒಂದೊಳ್ಳೆ ರಿಮೋಟ್ ಏರಿಯಾ ತರ ಕಾಣಿಸ್ತಾ ಇದೆ.
ಹೆಂಗೆ ಹೆಂಗಿದೆ opening thrill?
KV creations official YouTube ಚಾನಲ್ಗೆ ಸ್ವಾಗತ,
ಸುಸ್ವಾಗತ.
ಎಲ್ಲರೂ ಹೆಂಗಿದ್ದೀರಪ್ಪ? ನಾನಂತೂ ಸಖತ್ತಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ.
ಆಹಾ, ಎಂತ ಅತಿಥಿ ಸಸ್ಕ.
ಇವತ್ತು ನಾನು ನಿಮ್ಮನ್ನು ಒಂದು ಅದ್ಭುತವಾಗಿರುವಂತಹ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬೆಟ್ಟ ಗುಡ್ಡಗಳ ಮಧ್ಯೆ ನಮ್ಮ ಪರಿಸರ ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ ಅಂತ ನಾವು ನೋಡ್ಬೋದು. ತುಮಕೂರು ತಾಲೂಕಿನಲ್ಲೇ ಇರುವಂಥ ಇಕ್ಕಲಪ್ಪ ಬೆಟ್ಟಕ್ಕೆ ಈಗ ನಾವು ಹೋಗ್ತಾ ಇದ್ದೀವಿ. ಆ ಬೆಟ್ಟಕ್ಕೆ ಹೋಗೋಕ್ಕೆ ಬೂಡ್ಗೆರೆ ಟು ಬೆಂಗಳೂರು ಹೈವೇನಲ್ಲೇ ಸ್ವಲ್ಪ ಮುಂದೆ ಒಂದು 2 ಕಿಲೋಮೀಟ್ರ್ ಹೋಗಬೇಕು. ಬೆಂಗಳೂರಿನಿಂದ ಈ ಊರ್ಡಿಗೆರೆ ಈ ಸ್ಥಳಕ್ಕೆ ಸುಮಾರು 60ರಿಂದ 65 ಕಿಲೋಮೀಟರ್ ದೂರ ಇದೆ. ತುಮಕೂರಿನಿಂದ ಒಂದು 15 ಕಿಲೋಮೀಟರ್ ಆಗುತ್ತೆ. ಬೆಂಗಳೂರು ಹೈವೇಯಿಂದ ಎಡಭಾಗಕ್ಕೆ ಬಂದರೆ ನಮಗೆ ಈ ಆರ್ಚ್ ಸಿಗುತ್ತೆ. ಹಿಕ್ಕಲ್ ಬೆಟ್ಟಕ್ಕೆ ಹೋಗುವಂಥ ರೋಡ್ ಇದೆ. ಓಕೆ ಸ್ನೇಹಿತರೆ, ಮುಂದೆ ಹೋಗೋಣ, let's go. ನೋಡಿ, ಅಲ್ಲಿ ದೂರದಲ್ಲಿ ಕಾಣಿಸ್ತಿದೆಯಲ್ಲ ಮೇಲೆ, ಅಲ್ಲಿಗೆ ನಾವೀಗ ಹೋಗ್ಬೇಕು. ಟ್ರಾವೆಲಿಂಗಲ್ಲಿ ನಮ್ಗೆ ಯಾವಾಗಲೂ ಅಷ್ಟೇ, ಹೋಗ್ತಾ ಇರೋ ಪ್ಲೇಸ್ಗಿಂತ ನಾವು ಹೋಗ್ತಾ ಇರೋವಂಥ ರೋಡೇ ತುಂಬ ಇಷ್ಟ ಆಗುತ್ತೆ. ಓಕೆ ಸ್ನೇಹಿತರೆ, ಈಗ ಹಿಕ್ಕಲ್ ಬೆಟ್ಟಕ್ಕೆ ಹೋಗೋಕ್ಕೆ ಮತ್ತೊಂದು ಆರ್ಚ್ ಸಿಗ್ತಾ ಇದೆ. ನೋಡಿ, ಅಲ್ಲಿ ಕೂರ್ಮಗಿರಿ ಕ್ಷೇತ್ರ ಅಂತ ಸಹ ಬರೆದಿದ್ದಾರೆ, ಬೋರ್ಡ್ ಹಾಕಿದ್ದಾರೆ. ಓಕೆ, ಆಫ್ ರೋಡ್ ಗುರು, ಹೋಗೋಣ ಹಿಂಗೆ ಮುಂದೆ. ಮೇಲೆ ರೋಡೆಲ್ಲ ಹೆಂಗಿದೆ ಅಂತ ಗೊತ್ತಿಲ್ಲ, ಫಸ್ಟ್ ಟೈಮ್ ಹೋಗ್ತಾ ಇರೋದ್ರಿಂದ ಸ್ವಲ್ಪ ರೋಡ್ಸ್ ಚೆನ್ನಾಗಿಲ್ಲ ಗುರು. ನಾವು ನೋಡಿರಲಿಲ್ಲ, ಫಸ್ಟ್ ಟೈಮ್ ಇದೇ ಬಂದಿರೋದು. ಎಲ್ಲ ಫುಲ್ ಫಾರೆಸ್ಟ್ ಏರಿಯಾ ಗುರು. ರೋಡ್ ಸೈಡಲ್ಲೆಲ್ಲ ಬೋರ್ಡ್ ಇಟ್ಬಿಟ್ಟಿದ್ದಾರೆ ಗುರು, ಏನೋ ಬರ್ದಿದ್ದಾರೆ. ಎಲ್ಲ ಪ್ರತಿ ಟರ್ನಿಂಗಲ್ಲೂ ಏನೋ ಬೋರ್ಡ್ ಇಟ್ಟು ಏನೋ ಬರ್ದಿದ್ದಾರೆ ಗುರು ಮೆಸೇಜಸ್ಸು. ಇಳ್ಕೊಂಡೋಗಿ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಎಲ್ಲ ಬಳ್ಳಿ ಗಿಡ ಗೆಂಟೆ ಬೆಳ್ಕೊಂಬಿಟ್ಟಿದೆ ಗುರು, ಸ್ವಲ್ಪ ಸೈಡಿಗೆ ತಳ್ಳೋಣ. ಇದು ನೋಡಿ, ಓದ್ತೀನಿ ಇದು. ಊಟ ಬಿಸಿ ಇದ್ದಾಗ ಚೆನ್ನ, ಹಣ್ಣು ಸಿಹಿ ಇದ್ದಾಗ ಚೆನ್ನ, ಮಣ್ಣಲ್ಲಿ ಸತ್ವ ಇದ್ದಾಗ ಚೆನ್ನ, ಹೆಣ್ಣಲ್ಲಿ ಗುಣ ಇದ್ದಾಗ ಚೆನ್ನ. ಓಹೋ, ಏನು ಗುರು ಲೈನ್ಸು. ಇಲ್ಲೇನು ಬರ್ದಿದ್ದಾರೆ ಅಂತ ಸ್ನೇಹಿತರೆ ನಿಮ್ಗೆ ಏನಾದರೂ ಗೊತ್ತಾದರೆ ಕಮೆಂಟ್ ಬಾಕ್ಸಲ್ಲಿ ಇದನ್ನು ಕಮೆಂಟ್ ಮಾಡಿ. ಹಿಕ್ಕಲ್ ಬೆಟ್ಟದ ಒಂದು ಅದ್ಭುತವಾದಂಥ ಪಕ್ಷಿ ನೋಟ ಮೇಲಿಂದ ನೋಡಿ ಹೆಂಗ್ ಕಾಣಿಸ್ತಾ ಇದೆ. ಸ್ನೇಹಿತರೆ, ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇರುವಂಥ ಕೆರೆ ಮೈದಾಳ ಕೆರೆ. ಆ ಬೆಟ್ಟ ಬಸದಿ ಬೆಟ್ಟ ನೋಡಿ ಹಿಕ್ಕಲ್ ಬೆಟ್ಟದಿಂದ ಕಾಣಿಸ್ತಾ ಇದೆ. ಮತ್ತೆ ಈ ಕಡೆ ಒಂದು ಚಿಕ್ಕ ಕೆರೆ ಇದೆ ಗುರು, ಯಾವ ಊರ್ ಕೆರೆ ಅಂತ ಗೊತ್ತಿಲ್ಲ. ವಿಡಿಯೋ ನೋಡೋರ್ಗೆ ಯಾರಾದ್ರೂ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ.
ಹಿಕ್ಕಲಪ್ಪನ ಬೆಟ್ಟದಲ್ಲಿ ಈಗ ನಾವಿದ್ದೀವಿ. ಇದು ಇಲ್ಲಿನ ಸ್ಥಳೀಯರಿಗೆ, ಸುತ್ತಮುತ್ತ ಇರೋರಿಗೆ ಸಾಮಾನ್ಯವಾಗಿ ಗೊತ್ತಿರುತ್ತೆ. ಆದರೆ ನಾನು ತುಮಕೂರಿನ ಜನರಿಗೆ, ಬೇರೆಯವ್ರಿಗೆಲ್ಲ ಗೊತ್ತಿರಲ್ಲ. ಹಾಗಾಗಿ ಆ ಪ್ಲೇಸ್ನ ನಿಮಗೆ ತೋರ್ಸಕ್ಕೆ ಹೋಗ್ತಾ ಇದ್ದೀನಿ. ಈ ಬೆಟ್ಟದಲ್ಲಿ ಸಾಮಾನ್ಯವಾಗಿ ಯಾರು ಹೆಚ್ಚಿನ ಜನ ಬರೋದಿಲ್ಲ. ಹಾಗಾಗಿ ಇದು ಒಂದು ಒಳ್ಳೆ ರಿಮೋಟ್ ಏರಿಯಾ ಥರ ಕಾಣಿಸ್ತಾ ಇದೆ. ಆ ರಿಮೋಟ್ ಏರಿಯಾನ ನಿಮ್ಗೆ ಪೂರ್ತಿ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ.
ಸ್ನೇಹಿತರೆ, ಈ ಹಿಕ್ಕಲ್ ಬೆಟ್ಟವನ್ನು ಕೂರ್ಮಗಿರಿ ಕ್ಷೇತ್ರ ಎಂದು ಸಹ ಕರೆಯುತ್ತಾರೆ. ಈ ಹಿಕ್ಕಲ್ ಬೆಟ್ಟ ಎಂಬುದು ಪುರಾಣ ಕಥೆಗಳ ಪ್ರಕಾರ ಇದಕ್ಕೆ ಹಿಕ್ಕಲ್ ಎಂಬ ಹೆಸರು ಬಂದಿದೆ. ಹಿಕ್ಕಲ್ ಬೆಟ್ಟವು ಅತ್ಯಂತ ಎತ್ತರವಾಗಿ ಏನೂ ಇಲ್ಲ, ಆದರೆ ಸುಂದರವಾದಂತಹ ಸ್ಥಳ ಮಾತ್ರ ಆಗಿದೆ ಇದು. ನೀವು ಮಾತ್ರ ನಿಮ್ಮ ಸ್ನೇಹಿತರೊಡನೆ, ನಿಮ್ಮ ಫ್ಯಾಮಿಲಿ ಜೊತೆ ಆಗ್ಬೋದು, ಬಂದು ಒಂದಿನ ಇಲ್ಲಿ ಸಮಯವನ್ನು ಕಳೆಯೋದಕ್ಕೆ ಒಂದು ಅದ್ಭುತವಾದಂಥ ಜಾಗ ಅಂತ ಸಹ ಹೇಳ್ಬೋದು. ನೋಡಿ, ಮರದ ಕೆಳಗಡೆ ಕೂತ್ಕೊಳ್ಳೋಕ್ಕೆಲ್ಲ ಬೆಂಚ್ ಹಾಕಿದ್ದಾರೆ, ನೆರಳಿದೆ, ತುಂಬ ಅದ್ಭುತವಾಗಿರೋಂಥ ಜಾಗ ಅಂತ ಹೇಳ್ಬೋದು ಸ್ನೇಹಿತರೆ. ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಇನ್ನು ಸಬ್ಸ್ಕ್ರೈಬ್ ಬಟನ್ ಒತ್ತಿಲ್ವಾ ಗುರು? ಒತ್ತಲೇಬೇಕು ಗುರು. ಪಕ್ಕದ
Subscribe.
ಇನ್ನು ಸಬ್ಸ್ಕ್ರೈಬ್ ಬಟನ್ ಒತ್ತಿಲ್ವಾ ಗುರು?
Okay, thank you.
ಒತ್ತಲೇಬೇಕು ಗುರು ನೀನು.
ದೇವಸ್ಥಾನದಲ್ಲಿ ಎಲೆಕ್ಟ್ರಿಸಿಟಿ ಆಗ್ಬೋದು, ವಾಟರ್ ಆಗ್ಬೋದು, ಯಾವುದೇ ಎಲ್ಲ ವ್ಯವಸ್ಥೆಯೂ ಸಹ ಸುವ್ಯವಸ್ಥೆಯಾಗಿದೆ. ಆದರೆ ಯಾವುದನ್ನು ಬಳಕೆ ಮಾಡೋರೇ ಇಲ್ಲ. ಹಾಗಾಗಿ ಎಲ್ಲ ಲೈಟ್ಸ್ ಎಲ್ಲ ಆನ್ ಆಗೇ ಇದೆ. ಇದೊಂದು ವೇಸ್ಟ್ ಆಗ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ.
ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಸ್ವರ್ಗಕ್ಕಿಂತ ಲೇಸು ಈ ಪ್ರಕೃತಿಯ ಮಡಿಲು ಗುರು. ಎಷ್ಟು ಅದ್ಭುತ ಅಂತಂದರೆ ವರ್ಣಿಸಲು ಸಾಧ್ಯನೇ ಇಲ್ಲ ಗುರು. ಅದನ್ನು ಅನುಭವಿಸಿದ್ರೆ ಮಾತ್ರ ಗೊತ್ತಾಗುತ್ತೆ. ಸ್ನೇಹಿತರೆ, ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳ ಮೂಲಕ ನಾನು ನಿಮ್ಮ ಮುಂದೆ ಬರ್ತಾ ಇರ್ತೀನಿ.
ನಮಸ್ಕಾರ, ನಮಸ್ಕಾರ.